ಅನುಮಾನಂ ಪೆದ್ದರೋಗಂ ಎಂಬ ಮಾತಿದೆ. ಅದೇ ರೀತಿ ಇಲ್ಲೊಬ್ಬ ಪತಿ ಪತ್ನಿಯ ಮೇಲಿನ ಅನುಮಾನದಿಂದ ಪತ್ನಿ ಹಾಗೂ ಆಕೆ ತಂಗಿಯನ್ನು ಕೊಲೆ ಮಾಡಿದ್ದು, ಇದೀಗ ನ್ಯಾಯಾಲಯ ಆರೋಪಿಗೆ ಜೀವಾವಧಿ ಶಿಕ್ಷೆ, 20,000 ದಂಡ ವಿಧಿಸಿ ಆದೇಶ ಹೊರಡಿಸಿದೆ. ಹಾಗಿದ್ರೆ ಯಾರಾತ ಅಂತೀರಾ? ಈ ಸ್ಟೋರಿ ನೋಡಿ.
ಶೀಲ ಶಂಕಿಸಿ ಅಕ್ಕ ತಂಗಿಯನ್ನು ಹತ್ಯೆ ಮಾಡಿದ್ದ ಪ್ರಕರಣ. ಆರೋಪಿಗೆ ಜೀವಾವಧಿ ಶಿಕ್ಷೆ, 20,000 ದಂಡ ವಿಧಿಸಿದ ನ್ಯಾಯಾಲಯ. davanagere ಹೊರವಲಯದ ಆಂಜನೇಯ ಕಾಟನ್ ಮಿಲ್ ಬಳಿ ನಡೆದಿದ್ದ ಘಟನೆ. ಈ ಫೋಟೋದಲ್ಲಿರುವ ಈತನ ಹೆಸರು ಮಂಜುನಾಥ್. ತರಗಾರ ಕೆಲಸ ಮಾಡುತ್ತಿದ್ದ ಮಂಜುನಾಥ್ ಗೌರಮ್ಮ ಎಂಬುವವರೊಂದಿಗೆ ಮದುವೆ ಆಗಿದ್ದ. ಗೌರಮ್ಮ ಹಾಗೂ ಆಕೆಯ ತಂಗಿ ರಾಧಮ್ಮ davanagere ಹೊರವಲಯದಲ್ಲಿರುವ ಆಂಜನೇಯ ಕಾಟನ್ ಮಿಲ್ನಲ್ಲಿ ಕೂಲಿ ಕೆಲಸ ಮಾಡುತ್ತಿದ್ದು, ಮಂಜುನಾಥ್ ಹಾಸನದಲ್ಲಿ ತರಗಾರ ಕೆಲಸ ಮಾಡುತ್ತಿದ್ದು ಆಗಾಗ ಬಂದು ಹೋಗು ಮಾಡುತ್ತಿದ್ದ. ಗೌರಮ್ಮ ಆಕೆಯ ತಂಗಿ ರಾಧಮ್ಮಳ ಮಾತು ಕೇಳಿ ದಾರಿ ತಪ್ಪಿದ್ದಾಳೆಂದು ಮಂಜುನಾಥ್ ಹಾಗೂ ಗೌರಮ್ಮ ನಡುವೆ ಆಗಾಗ ಜಗಳ ನಡೆಯುತ್ತಿತ್ತು. ಅದೇ ರೀತಿ ಜುಲೈ 23, 2021ರಂದು ಗೌರಮ್ಮ ಹಾಗೂ ಆಕೆಯ ತಂಗಿ ರಾಧಮ್ಮ ಕೆಲಸ ಮುಗಿಸಿಕೊಂಡು ಮನೆಗೆ ಹೋಗಿದ್ದಾರೆ. ಅದಾದ ಬಳಿಕ ಕೆಲಸಕ್ಕೂ ಕೂಡ ಅವರು ಬಂದಿಲ್ಲ. ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಕೂಡ ಆಗಿತ್ತು. ಇದರಿಂದ ಅನುಮಾನಗೊಂಡ ಗೌರಮ್ಮಳ ಸ್ನೇಹಿತೆ ಚಂದ್ರಮ್ಮ ಮನೆಯ ಬಳಿ ಹೋಗಿ ನೋಡಿದಾಗ ಮನೆಯಿಂದ ದುರ್ವಾಸನೆ ಬರುತ್ತಿತ್ತು. ಕೊನೆಗೆ ಅಕ್ಕಪಕ್ಕದವರ ಸಹಕಾರದಿಂದ ಮನೆ ಬಾಗಿಲು ಒಡೆದು ನೋಡಿದಾಗ ಗೌರಮ್ಮ ಹಾಗೂ ರಾಧಮ್ಮ ಇಬ್ಬರ ಕೊಲೆಯಾಗಿತ್ತು. ವಿಷಯ ತಿಳಿಯುತ್ತಿದ್ದಂತೆ ಸ್ಥಳಕ್ಕಾಗಮಿಸಿದ ವಿದ್ಯಾನಗರ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಆರಂಭಿಸಿದಾಗ ಮಂಜುನಾಥ್ ಪತ್ನಿ ಗೌರಮ್ಮಳೊಂದಿಗೆ ಪದೇ ಪದೇ ಜಗಳವಾಡುತ್ತಿದ್ದ ವಿಷಯ ತಿಳಿಯುತ್ತಿದ್ದಂತೆ ಮಂಜುನಾಥ್ನನ್ನ ಬಂಧಿಸಿದ ಪೊಲೀಸರು ವಿಚಾರಣೆ ನಡೆಸಿದಾಗ ಮಂಜುನಾಥ್ ಪತ್ನಿಯ ಶೀಲ ಶಂಕಿಸಿ ಗೌರಮ್ಮ ಹಾಗೂ ಆಕೆಯ ತಂಗಿ ರಾಧಮ್ಮಳನ್ನ ಕೊಲೆ ಮಾಡುವುದಾಗಿ ಒಪ್ಪಿಕೊಂಡಿದ್ದಾನೆ. ಅಷ್ಟೇ ಅಲ್ಲದೆ ಕೊಲೆ ಮಾಡಿದ ಬಳಿಕ ಬಾಡಾ ಕ್ರಾಸ್ ಬಳಿಯ ಚರಂಡಿಯಲ್ಲಿ ಮಚ್ಚು ಬಿಸಾಕಿ ಅಲ್ಲಿಂದ bengaluru ಇಗೆ ತೆರಳಿ ಹುಸ್ಕೂರು ಗೇಟ್ ಬಳಿ ಬಟ್ಟೆ ಬಿಸಾಕಿ ಸಾಕ್ಷಿ ನಾಶಕ್ಕೆ ಮುಂದಾಗಿದ್ದಾನೆ. ಇದನ್ನ ಒಪ್ಪಿಕೊಂಡಿದ್ದು ಈ ಬಗ್ಗೆ ತನಿಖಾಧಿಕಾರಿ ಗುರುಬಸವರಾಜ್ ನ್ಯಾಯಾಲಯಕ್ಕೆ ದೋಷಾರೋಪಣಾ ಪಟ್ಟಿ ಸಲ್ಲಿಸಿದ್ರು.
ಈ ಪ್ರಕರಣದ ಆರೋಪಿಯಾದಂತಹ ಮಂಜುನಾಥ ಈತ ತನ್ನ ಹೆಂಡತಿ ಮೇಲೆ ಅನುಮಾನಪಟ್ಟು ಆಕೆಯ ತಂಗಿ ರಾಧಮ್ಮ ಅವಳಿಗೆ ದಾರಿ ತಪ್ಪಿಸ್ತಿದ್ದಾಳೆ ಅಂತ ಅವರಿಬ್ಬರ ಮೇಲೆ ದ್ವೇಷವನ್ನು ಹೊಂದಿ ಅವರನ್ನು ಕೊಲೆ ಮಾಡಬೇಕು ಅಂತೇಳಿ ಉದ್ದೇಶವನ್ನು ಹೊಂದಿ ದಿನಾಂಕ 23/7/21ರಂದು ರಾತ್ರಿ 12:30 ಗಂಟೆ ಸಮಯದಲ್ಲಿ ಅವರು ವಾಸ ಇದ್ದಂತಹ ಆಂಜನೇಯ ಕಾಟನ್ ಮಿಲ್ನ ಮನೆಯಲ್ಲಿ ಆ ದಿನ ಏಕಕಾಲದಲ್ಲಿ ಆ ಇಬ್ಬರು ಹೆಣ್ಣು ಮಕ್ಕಳ ಜೋಡಿ ಕೊಲೆಯನ್ನು ಈ ಆರೋಪಿ ಮಾಡ್ತಾನೆ. ತದನಂತರ ಆ ಎರಡು ಹೆಣಗಳನ್ನು ಅದೇ ಮನೆಯಲ್ಲೇ ಬಿಟ್ಟು ಮನೆಗೆ ಬೀಗ ಹಾಕ್ಕೊಂಡು ನಾಪತ್ತೆಯಾಗಿರ್ತಾನೆ.
ಈ ಬಗ್ಗೆ ವಿಚಾರಣೆ ನಡೆಸಿದ 1ನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ನ್ಯಾಯಾಧೀಶರಾದ ಎಂಎಚ್ ಅಣ್ಣಯ್ಯನವರ್ ಆರೋಪ ಸಾಬೀತಾಗಿದ್ದರಿಂದ ಆರೋಪಿ ಮಂಜುನಾಥ್ನಿಗೆ ಜುಲೈ 7, 2025ರಂದು ಜೀವಾವಧಿ ಕಾರಾಗೃಹ ಶಿಕ್ಷೆ ಹಾಗೂ 20,000 ರೂಪಾಯಿ ದಂಡ ವಿಧಿಸಿ ಆದೇಶ ಹೊರಡಿಸಿದ್ದಾರೆ. ಸದರಿ ಪ್ರಕರಣದಲ್ಲಿ ಫರಿಯಾದಿಯವರ ಪರವಾಗಿ ಸರ್ಕಾರಿ ವಕೀಲರಾದ ಸತೀಶ್ ಕೆಎಸ್ ರವರು ನ್ಯಾಯ ಮಂಡನೆ ಮಾಡಿದ್ರು.
ಪಂಚನಾಮೆ ಮುಖಾಂತರ ಮನೆಯ ಬಾಗಿಲನ್ನು ಓಪನ್ ಮಾಡಿ ನೋಡಲಾಗಿ ರಾಧಮ್ಮ ಮತ್ತು ಗೌರಮ್ಮನ ಹೆಣಗಳು ಆ ಮನೆಯಲ್ಲಿ ದೊರೆತು. ಈ ಹಿನ್ನೆಲೆಯಲ್ಲಿ ದೂರು ದಾಖಲಿಸಿ ತನಿಖಾಧಿಕಾರಿಯಾದಂತಹ ಗುರುಪ್ರಸಾದ್ರವರು, ಗುರು ಬಸವರಾಜ್ರವರು ಈ ಪ್ರಕರಣದಲ್ಲಿ ನ್ಯಾಯಾಲಯಕ್ಕೆ ದೋಷಾರೋಪಣಾ ಪಟ್ಟಿಯನ್ನು ಸಲ್ಲಿಸಿದರು. ಪ್ರಕರಣದ ವಿಚಾರಣೆಯನ್ನು ನಡೆಸಿದಂತಹ ಮಾನ್ಯ 1ನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯವು ಅಭಿಯೋಜನೆಯು ಆರೋಪಿತನ ವಿರುದ್ಧ ಹೊರಿಸಲಾದಂತಹ ಆರೋಪಗಳನ್ನು ಸಂಶಯಾತೀತವಾಗಿ ಸಾಬೀತುಪಡಿಸಿದೆ ಎಂದು ಪರಿಗಣಿಸಿ ಆರೋಪಿ ಮಂಜುನಾಥನಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿದೆ. ಇಂತಹ ಪ್ರಕರಣಗಳು ಈ ಸುಸಂಸ್ಕೃತ ಸಮಾಜದಲ್ಲಿ ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚು ಹೆಚ್ಚು ನಡೆಯುತ್ತಿದ್ದು, ಇಂತಹ ತೀರ್ಪುಗಳು ಇಂತಹ ಅಮಾನವೀಯ ಕೃತ್ಯವೆಸಗುವಂತಹ ಉದ್ದೇಶ ಉಳ್ಳಂತಹವರಿಗೆ ಒಂದು ಎಚ್ಚರಿಕೆಯ ಸಂದೇಶವಾಗಿದೆ. ಇಂತಹ ಒಂದು ತೀರ್ಪನ್ನು ಸಮಾಜವನ್ನು ಮತ್ತು ನಾವು ತುಂಬ ಸಹೃದಯದಿಂದ ಸ್ವಾಗತಿಸ್ತೇವೆ.
ಒಟ್ಟಿನಲ್ಲಿ ಶೀಲ ಶಂಕಿಸಿ ಅಕ್ಕ ತಂಗಿಯನ್ನು ಕೊಲೆ ಮಾಡಿದ್ದ ಮಂಜುನಾಥ್ ಇದೀಗ ಜೈಲು ಪಾಲಾಗಿದ್ದಾನೆ. ಇತ್ತೀಚಿನ ದಿನಗಳಲ್ಲಿ ಈ ರೀತಿಯ ಪ್ರಕರಣಗಳು ಹೆಚ್ಚುತ್ತಿದ್ದು, ನ್ಯಾಯಾಲಯ ವಿಧಿಸಿದ ಜೀವಾವಧಿ ಶಿಕ್ಷೆ ಅಂತಹವರಿಗೆ ಎಚ್ಚರಿಕೆಯ ಗಂಟೆಯಾಗಿದೆ.